ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಜೀವನ ಬದಲಾಗಬೇಕು, ನಾವೇನಾದ್ರೂ ಸಾಧಿಸ್ಬೇಕು, ನಾವು ಅನ್ಕೊಂಡಿದ್ದೆಲ್ಲ ಆಗ್ಬೇಕು ಅನ್ನೋದಾದ್ರೆ ಲಲಿತಾ ಸಹಸ್ರನಾಮದಲ್ಲಿರ್ತಕ್ಕಂತಹ ಈ ಒಂದು ಶ್ಲೋಕವನ್ನ ಹೇಳ್ಕೊಳ್ಬೇಕು. ಇದು ನಮ್ಮ ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ಬೇಕಾದದ್ದೆಲ್ಲವೂ ಸಿಗುತ್ತೆ, ಎಷ್ಟೋ ತೊಂದರೆಗಳು ಕಡಿಮೆ ಆಗುತ್ತೆ. ತೊಂದರೆಗಳು ಅಂತ ಬರೋದೆ, ನೋವು ಅಂತ ಬರೋದೆ, ದುಃಖ ಅಂತ ಬರೋದೆ ನಮಗೆ ತುಂಬಾ ವ್ಯಾಮೋಹ ಇದ್ದಾಗ, ಮೋಹ ಇದ್ದಾಗ, ಆ ಮೋಹದ ಪಾಶದಲ್ಲಿ ಸಿಕ್ಕಾಕೊಂಡಾಗ, ಆ ಮೋಹವನ್ನ ದೂರ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಮ್ಗೆ ಕೋಪ ಬರ್ತಾ ಇರುತ್ತೆ. ಕೋಪವೇ ಕ್ರೋಧವಾಗಿ ಪರಿಣಾಮ ಬೀರ್ತಾ ಇರುತ್ತೆ. ಎಲ್ಲರ ಮೇಲೇನು ಕೋಪ ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ತಕ್ಕಂಥದ್ದು, ಕಿರಿಕಿರಿ ಮಾಡ್ಕೊಳ್ತಕ್ಕಂಥದ್ದು, ಅದು ಕೋಪ ಇನ್ನೂ ಜಾಸ್ತಿ ಆಗಿ ಆಗಿ ಯಾರು ನಮ್ಮ ಮಾತನ್ನ ಕೇಳೋದಿಲ್ವೋ ಅಂತ ಸಂದರ್ಭದಲ್ಲಿ ಕೋಪ ಅನ್ನೋದು ಕ್ರೋಧವಾಗಿ ಪರಿಣಾಮ ಬೀರುತ್ತೆ. ಆ ಕೋಪದಿಂದ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಕ್ರೋಧ ಅನ್ನೋದು ನಮ್ಮನ್ನು ತಿಂತಾ ಇರುತ್ತೆ, ನಮಗೂ ಹಿಂಸೆ ಮಾಡ್ತಾ ಇರುತ್ತೆ, ಬೇರೆಯವ್ರಿಗೂ ಸಹ ಬೇರೆ ಬೇರೆ ರೀತಿ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಕೋಪ ಅನ್ನೋದು ಅಷ್ಟು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿಸುತ್ತೆ. ಯಾರಿಗೆ ಏನೇ ಹೇಳಿ ಕೋಪ ಅನ್ನೋದು ಕಡಿಮೆ ಆಗೋದಿಲ್ಲ. ಹುಟ್ಟದಾಗ್ಲೇ ಆ ಕೋಪ ಅನ್ನೋ ಒಂದು ಆಸ್ತಿಯನ್ನ ಪಡ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಮಕ್ಕಳ ಆದಿಯಾಗಿ ವಯಸ್ಸು ಆದ ಮೇಲೂ ಸಹ ಎಷ್ಟೇ ಅನುಭವ ಪಡ್ಕೊಂಡ್ರು ಕೋಪ ಅನ್ನೋದು ಕಡಿಮೆ ಆಗೋದಿಲ್ಲ. ಕೋಪದ ಕೈಗೆ ನಮ್ಮ ಮನಸ್ಸನ್ನ, ನಮ್ಮ ಮಾತನ್ನ ಕೊಡಬಾರ್ದು. ಕೋಪ ಅನ್ನೋದು ದೊಡ್ಡ ಶತ್ರು. ಆ ಶತ್ರು ನಮ್ಮ ಮಾತಿನ ಮುಖಾಂತರ, ಕೈಗಳ ಮುಖಾಂತರ ಅದು ಹೊರ ಬಂದಾಗ ಅಲ್ಲಿ ಆಗುವ ಅನಾಹುತಗಳೇ ಬೇರೆ ತರ ಇರುತ್ತೆ. ಅದು ದ್ವೇಷಕ್ಕೂ ತಿರುಗುತ್ತೆ. ಆ ಕೋಪ ಅನ್ನೋದು ಕ್ರೋಧ ಆದ್ಮೇಲೆ ದ್ವೇಷಕ್ಕೂ ತಿರುಗುತ್ತೆ. ಆ ದ್ವೇಷದಿಂದ ಮನುಷ್ಯ ಏನು ಮಾಡ್ತಿದ್ದೀನಿ ಅನ್ನೋದನ್ನೇ ಮರ್ತೋಗ್ಬಿಟ್ಟಿರ್ತಾನೆ. ಹಾಗಾಗಿ ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ, ಈ ಒಂದು ನಾಮವನ್ನ ಹೇಳ್ಕೊಳ್ಬೇಕು. ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲಾಯೇ ನಮಃ ಅಂತ ಹೇಳಿದಾಗ ಎಷ್ಟು ಸಲ ಇದನ್ನ ಸಾಧ್ಯವಾಗುತ್ತೆ ಅಷ್ಟು ಸಲ ಹೇಳಕ್ಕೆ ಶುರು ಮಾಡಿ. ಆ ರಾಗ ಅನ್ನೋ ಒಂದು ಪಾಶ, ಆ ಕ್ರೋಧ ಅನ್ನೋದೆಲ್ಲವೂ ಸಹ ಕಡಿಮೆ ಆಗುತ್ತೆ. ಅಂದ್ರೆ ಮಮತೆ ಇದ್ರೆ ಒಳ್ಳೇದು, ಪ್ರೀತಿ ಇದ್ರೆ ಒಳ್ಳೇದು, ವಾತ್ಸಲ್ಯ ಒಳ್ಳೇದು. ಅದೇ ಮಮಕಾರ ಅನ್ನೋದು, ಮೋಹ ಅನ್ನೋದು ತುಂಬಾ ಕೆಟ್ಟದ್ ಮಾಡ್ತಕ್ಕಂಥದ್ದು. ಆ ಮೋಹದ ಪಾಶದಲ್ಲಿ ಬೀಳ್ಬಾರ್ದು. ಎಷ್ಟೋ ಜನ ಪ್ರೀತಿ ಮಾಡ್ತಾರೆ, ಮೋಹದಲ್ಲಿ ಬೀಳ್ತಾರೆ. ಅಪ್ಪ ಅಮ್ಮ ಮಕ್ಕಳ ಮೇಲೆ ಮೋಹದಲ್ಲಿರ್ತಾರೆ, ಮಕ್ಕಳು ಅಪ್ಪ ಅಮ್ಮ ಅಂತ ಅಥವಾ ಸ್ನೇಹಿತರು ಸ್ನೇಹಿತರ ಮೇಲೆ ಮೋಹವನ್ನು ಬೆಳೆಸ್ಕೊಳ್ತಾರೆ. ಈಗ ಯಾವುದೋ ಒಂದು ರೀತಿಯ ಮೋಹವನ್ನ ಜಾಸ್ತಿ ಮಾಡ್ಕೊಳ್ತಾರೆ. ಅದು ಅವ್ರಿಗೆ ಸಿಗ್ಲಿಲ್ಲ ಅಂತಂದಾಗ, ಅವ್ರು ಬಯಸಿದ ಒಂದು ಪ್ರೀತಿ ಪ್ರೇಮ ಸಿಗ್ಲಿಲ್ಲ ಅಂತಂದಾಗ ಅದು ಕೋಪಕ್ಕೆ ಕಾರಣ ಆಗುತ್ತೆ, ಅದು ದ್ವೇಷಕ್ಕೆ ಗುರಿ ಆಗುತ್ತೆ. ಆ ದ್ವೇಷನೇ ಅದು ಕೋಪಕ್ಕೆ ಕಾರಣವಾಗುತ್ತೆ, ಆ ಕೋಪ ಕ್ರೋಧಕ್ಕೆ ಕಾರಣ ಆಗುತ್ತೆ, ಕ್ರೋಧ ಅನ್ನೋದು ದ್ವೇಷಕ್ಕೆ ಕಾರಣ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ, ಯಾವ ಕ್ಷಣದಲ್ಲಿ ಹೆಂಗಿರ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಅಂತಹ ಒಂದು ತೊಂದರೆಯಿಂದ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಪ್ರತಿಯೊಬ್ಬರು ಮನೆಯಲ್ಲಿ ಈ ಒಂದು ನಾಮವನ್ನ ಹೇಳ್ಬೇಕು. ಹಾಗೆ ಲಲಿತಾ ಸಹಸ್ರನಾಮವನ್ನ ಕಲಿಬೇಕು, ಹೇಳ್ಬೇಕು. ಅದ್ರ ಒಂದೊಂದು ನಾಮದ ಅರ್ಥವನ್ನ ತಿಳ್ಕೊಳ್ಬೇಕು. ಅದರ ಮಹಿಮೆ ಎಂಥದ್ದು, ಅದರ ವೈಭವ ಎಂಥದ್ದು, ಅಮ್ಮನವ್ರು ಎಂಥ ಅದ್ಭುತವಾದ ಶಕ್ತಿಯನ್ನು ಅದರಲ್ಲಿ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಆ ನಾಮದ ಹಿಂದೆ ಇರ್ತಕ್ಕಂಥ ಅರ್ಥವನ್ನ ತಿಳ್ಕೊಂಡು ಪ್ರತಿ ಮನೆಯಲ್ಲಿ ಪ್ರತಿಯೊಬ್ರು ಪಠನೆ ಮಾಡಿದಾಗ ಎಲ್ಲ ತೊಂದರೆಗಳಿಗೂ ಅದರಲ್ಲೇ ಪರಿಹಾರ ಇರುತ್ತೆ. ಯಾರು ವಿತಂಡವಾದ ಮಾಡದೆ ಒಂದೊಂದು ನಾಮವನ್ನ ತಗೊಂಡು ಹೇಳ್ತಾ ಹೋಗಿ ಅದರ ಅನುಭವನ ಪಡೆಯೋದನ್ನ ನೋಡ್ರಿ. antarmana ದಲ್ಲೂ ಸಹ ಲಲಿತಾ ಸಹಸ್ರನಾಮವನ್ನ ಕಲಿಸ್ತಾ ಇದ್ದೀವಿ. ಒಂದು ವಿಧದಲ್ಲಿ ತಪ್ಪಿಲ್ಲದಂತೆ ಹೇಳುವ ರೀತಿಯಲ್ಲಿ, ಇನ್ನೊಂದರಲ್ಲಿ ಸರಳವಾಗಿ ಅರ್ಥವನ್ನ ಹೇಳ್ಕೊಟ್ಟು ಕಲಿಸ್ತೀವಿ, ಕಲಿಸಿ ಅದಕ್ಕೆ ಅರ್ಥವನ್ನ ಹೇಳ್ಕೊಡ್ತೀವಿ. ಇನ್ನೊಂದರಲ್ಲಿ ಸಂಕಲ್ಪವನ್ನ ಮಾಡಿ ಅರ್ಥವನ್ನ ಹೇಳಿ, ಗೂಢಾರ್ಥವನ್ನ ಹೇಳಿ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ತೊಂದರೆಗಳ ನಿವಾರಣೆಗೆ ಹೇಗೆ ಆ ಸಂಕಲ್ಪದಿಂದ ನೆರವೇರಿಸ್ಕೊಳ್ಬಹುದು ಅನ್ನೋದನ್ನ ಹೇಳ್ಕೊಡ್ತಾ ಇರ್ತೀವಿ. ಹೀಗೆ 3-4 ವಿಧಾನದಲ್ಲಿ ಲಲಿತಾ ಸಹಸ್ರನಾಮವನ್ನ ಹೇಳ್ಕೊಡ್ತಾ ಇರ್ತೀವಿ. ಪ್ರತಿಯೊಬ್ಬರಿಗೂ ಈ ನಾಮದ ಶ್ರೇಷ್ಠತೆ ಅರ್ಥ ಆಗ್ಬೇಕು. ಸಮಸ್ಯೆಗಳು ಮನೇಲೇ ಕೂತು ಪರಿಹಾರ ಮಾಡ್ಕೊಳ್ಬೇಕು. ಆ ಸಹಸ್ರನಾಮದ ಪೂರ್ಣ ಪ್ರಮಾಣದ ಅನುಭವನ ಪಡ್ಕೊಳ್ಬೇಕು. ಲಲಿತಾದೇವಿ ಎಷ್ಟು ಅದ್ಭುತವಾಗಿ ಮಾನವ ಜನ್ಮಕ್ಕೆ ಉಡುಗೊರೆಯನ್ನು ಕೊಟ್ಟಿದ್ದಾರೆ, ಅದೆಲ್ಲವನ್ನು ಸಹ ಪಡ್ಕೊಳ್ಬೇಕು. ಎಂತಹ ರೋಗ ಇರ್ಲಿ, ಭಯ ಇರ್ಲಿ, ಕೋಪ ಇರ್ಲಿ, ದುಷ್ಟ ಶಕ್ತಿಗಳಿರ್ಲಿ, ಏನೇ ಸಮಸ್ಯೆ ಇದ್ರು ಬಾಹ್ಯದಲ್ಲಿ, ಆಂತರಿಕದಲ್ಲಿ, ಮನೆಯಲ್ಲಿ, ಮನೆ ಹೊರಗಡೆ, ಪ್ರಪಂಚದಲ್ಲಿ, ಸಮಾಜದಲ್ಲಿ, ಸ್ನೇಹಿತರಲ್ಲಿ, ಸಂಬಂಧಿಕರಲ್ಲಿ, ಎಂಥದ್ದೇ ಯಾರಿಂದ ಏನೇ ಸಮಸ್ಯೆ ಆಗ್ತಾ ಇದ್ರು, ಯಾವ ಒಂದು ತೊಂದರೆ ಆಗ್ತಾ ಇದ್ರು, ಹಣಕಾಸಿನ ಸಮಸ್ಯೆ ಇದ್ರು, ಆರೋಗ್ಯ ಸಮಸ್ಯೆ ಇದ್ರು, ವಿದ್ಯೆಯಲ್ಲಿ, ಉದ್ಯೋಗದಲ್ಲಿ, ಮದುವೆಯಲ್ಲಿ, ಸಂತಾನದಲ್ಲಿ, ಯಾವುದೇ ರೀತಿಯ ಸಮಸ್ಯೆ ಇದ್ರು ಲಲಿತಾ ಸಹಸ್ರನಾಮದಲ್ಲಿ ಪರಿಹಾರ ಇದೆ. ಯಾರು ನಂಬಲಿ ಬಿಡ್ಲಿ, ಅಪ್ಪಟ ಸತ್ಯ ಇದು. ಎಷ್ಟೋ ಜನ ಓದ್ತಾ ಇರ್ತಾರೆ, ಆದ್ರೆ ನಿಜವಾಗ್ಲೂ ಅದನ್ನ ಹೇಗೆ ಅದನ್ನ ಅರ್ಥೈಸ್ಕೊಂಡು ಅಮ್ಮನ ಕೃಪೆಗೆ ಒಳಗಾಗ್ಬೇಕು ಅನ್ನೋದು ತಿಳ್ಕೊಳ್ಬೇಕು. ಎಷ್ಟೋ ಜನ ಅದನ್ನು ಓದೋದೇ ಇಲ್ಲ, ಓದಿದ್ರು ಅದು ಅರ್ಥೈಸ್ಕೊಳ್ಳೋದಿಲ್ಲ, ಅದರ ಪೂರ್ಣ ಪ್ರಮಾಣದ ಲಾಭವನ್ನು ಪಡೆಯೋದಿಲ್ಲ. ಎಷ್ಟೋ ಜನ ಪಡಿತಾ ಇರ್ತಾರೆ ಅನ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಂಡು ಮನೆಯಲ್ಲಿ ಓದ್ತಾ ಇದ್ರೆ ಆ ತಾಯಿಯ ಕೃಪೆ ಅಷ್ಟು ದೊಡ್ಡದಾಗಿರುತ್ತೆ. ಎಂಥದ್ದೇ ಸಮಸ್ಯೆಗೂ ಪರಿಹಾರ ಇರುತ್ತೆ. ಕಲಿಬೇಕು, ಹೇಳ್ಬೇಕು. ಕಲಿಯೋದು ಯಾಕೆ ಅಂತಂದ್ರೆ ಕಲಿದೇ ಹೇಳಬಹುದು, ಇಲ್ಲ ಅಂತಲ್ಲ. ಆದ್ರೆ ಕಲಿಯುವಾಗ ಅದರ ಅನುಭವನೇ ಬೇರೆ ಇರುತ್ತೆ. ಯಾಕಂದ್ರೆ ಹೇಳಿದ್ರೆ ಅದು ಅರ್ಥ ಆಗೋದಿಲ್ಲ. ನಮಗ್ ಬರುತ್ತೆ, ಭಾಷೆ ಬರುತ್ತೆ, ನಾವು ಕುತ್ಕೊಂಡು ಹೋಗ್ತೀವಿ, ಇದನ್ನ ಕಲಿಬೇಕಾ ಅನ್ನೋರ್ಗೆ ನಾವ್ ಏನು ಮಾಡಕ್ಕಾಗೋದಿಲ್ಲ. ಕಲಿಯುವಾಗ ಆಗುವ ಅನುಭವ, ಅದ್ರಲ್ಲಿರ್ತಕ್ಕಂಥ ಶಕ್ತಿ, ಮಹಾತ್ಮೆ, ಆ ವೈಭವ, ಆಕೆಯ ಲೀಲೆ, ಆಕೆಯ ಸೌಂದರ್ಯ, ಆಕೆಯ ಸೃಷ್ಟಿ, ಆಕೆಯ ಮೇಲೆ ಬರ್ತಕ್ಕಂಥ ಭಕ್ತಿ ಒಂದೊಂದ ಎಷ್ಟು ಅದ್ಭುತವಾಗಿರುತ್ತೆ. ಈ ಅದ್ಭುತಗಳನ್ನ ತಿಳಿಬೇಕು. ಈ ಜನ್ಮಕ್ಕೆ ನಾವು ಅಷ್ಟಾದ್ರೂ ಪುಣ್ಯ ಮಾಡಿರ್ಬೇಕು, ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು.
ನಾವು ಸ್ಕೂಲು ಕಾಲೇಜ್ಗೆ ಹೋಗಿ ಕಲಿತೀವಿ, ಕೆಲ್ಸಕ್ಕೆ ಹೋಗುವಾಗ್ಲೂ ಕೆಲಸವನ್ನು ಕಲಿತೀವಿ. ಹಾಗೆ ಅಧ್ಯಾತ್ಮ ಅನ್ನೋದು ಅಥವಾ ಜೀವನಕ್ಕೆ ಒಳ್ಳೇದನ್ನ ಮಾಡ್ಕೊಳ್ಬೇಕು, ಜೀವನದಲ್ಲಿ ಪ್ರಗತಿ ಉಂಟಾಗ್ಬೇಕು, ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಬೇಕು ಅಂದ್ರೆ ಅದು ಲಲಿತಾ ಸಹಸ್ರನಾಮದಲ್ಲಿದೆ. ಸಾಕ್ಷಾತ್ ಲಲಿತಾದೇವಿನ ಮುಂದೆ ಕೂತು ಎಲ್ಲವನ್ನ ತೋರಿಸ್ತಾಳೆ, ಮಾಡಿಸ್ತಾಳೆ. ನಮ್ಮದೇನ್ ತಪ್ಪು, ಬೇರೆಯವ್ರು ಏನ್ ಮಾಡ್ತಾ ಇದಾರೆ, ಎಂತವ್ರ ಜೊತೆ ಇದೀವಿ, ಏನ್ ಮಾಡ್ತಾ ಇದೀವಿ, ಯಾವ್ದ್ ಮಾಡ್ಬೇಕು ಯಾವ್ದ್ ಮಾಡ್ಬಾರ್ದು, ಪ್ರತಿ ಒಂದನ್ನು ತಾಯಿ ನಿಂತು ಕಲ್ಸ್ಕೊಡ್ತಾಳೆ. ಕಲಿಬೇಕು, ಕಲಿಬೇಕು, ಕಲಿಯುವಂತಹ ಮನಸ್ಸನ್ನ ಮಾಡಿ, ಹೇಳೋದಷ್ಟೇ ಅಲ್ಲ, ಕಲ್ತು ತಿಳ್ಕೊಂಡು ಅಂತಹ ಅದ್ಭುತವಾದ ಜೀವನವನ್ನು ಮಾಡ್ಬೇಕು. ಎಲ್ಲರಿಗೂ ಹೇಳ್ತಾ ಇರ್ತಾರೆ, ನಾವು ಡಿಫ್ರೆಂಟ್ ಆಗಿರ್ಬೇಕು, ನಾವು ವಿಭಿನ್ನವಾಗಿ ಜೀವನವನ್ನು ಮಾಡ್ಬೇಕು, ನಾವೇನ್ ಯಾರಿಗೂ ಕಡಿಮೆ ಇರಬಾರ್ದು, ಎಲ್ಲ ಸೌಕರ್ಯಗಳು ನಮಗೆ ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆ ಸೌಕರ್ಯ ಸೌಲಭ್ಯವನ್ನು ಪಡ್ಕೊಳ್ತಕ್ಕಂತಹ ಶಕ್ತಿ ಇರ್ತಕ್ಕಂಥದ್ದು ಲಲಿತಾ ಸಹಸ್ರನಾಮದಲ್ಲಿ. ಕಲಿಯುವಾಗ ಅದರ ಅನುಭವ ಆಗುತ್ತೆ. ಕಲಿಯುವಂತ ಮನಸ್ಸು ಮಾಡಿ ಖಂಡಿತ ಯಾವ ಗುರುಗಳ ಅರ್ಥ ಸಮೇತ ಕಲಿಸಿ ಸಂಕಲ್ಪವನ್ನು ಹೇಳ್ಕೊಡ್ತಾರೆ ಅಲ್ಲೆಲ್ಲ ಕಲ್ತ್ಕೊಳ್ಳಿ. antarmana ದಲ್ಲೂ ಒಂದು ಸಲ ಭಾಗಿಯಾಗಿ ತಿಳ್ಕೊಳ್ಳಿ ಎಂತಹ ಅದ್ಭುತ ಶಕ್ತಿ ಇರುತ್ತೆ. ಬರೋವರೆಗೂ ಗೊತ್ತಿರೋದಿಲ್ಲ, ಬಂದ್ಮೇಲೆ ಗೊತ್ತಾಗುತ್ತೆ ಯಾವ ಯಾವ ಶಕ್ತಿ ಇರುತ್ತೆ, ಹೇಗಿರುತ್ತೆ ತರಗತಿಗಳು ಅನ್ನೋದೆಲ್ಲವೂ ಸಹ ಇರುತ್ತೆ. ಎಲ್ಲೂ ಸಂಶಯ ಪಡದೆ, ಮೂರ್ಖತನದ ಕೆಲಸ ಮಾಡದೆ ಲಲಿತಾದೇವಿಯ ಅನುಗ್ರಹಕ್ಕೆ ಒಳಗಾಗ್ಬೇಕು ಅಂತ ಹೇಳ್ತಾ ಇರ್ತೀವಿ. ಸಾಕಷ್ಟು ವಿಡಿಯೋಗಳಲ್ಲಿ ಲಲಿತಾದೇವಿಯ ಬಗ್ಗೆ ಹೇಳಿದೀವಿ, ಅರ್ಥ ಸಮೇತನೂ ಸಹ ಹೇಳಿದೀವಿ ಒಂದೊಂದು ನಾಮಕ್ಕೂ. ನೋಡಿ, ಹಿಂದಿನ ವಿಡಿಯೋಗಳನ್ನ ನೋಡ್ತಾ ಹೋಗ್ತಾ ಇದ್ರೆ ಗೊತ್ತಾಗುತ್ತೆ ಯಾವಾಗ ಓದ್ಬೇಕು, ಯಾವ ರೀತಿ ಇರುತ್ತೆ, ಇನ್ನು ಒಳ ಅರ್ಥಗಳು ಹೇಗಿರುತ್ತೆ. ತುಂಬಾ ವಿಚಾರಗಳನ್ನ ನಾವು ವಿಡಿಯೋಗಳಲ್ಲಿ ಕೊಟ್ಟಿದ್ದೀವಿ. ಹಾಗೆ antarmana ದ ತರಗತಿಗಳಲ್ಲಿ ಅದ್ಭುತವಾದ ಚೈತನ್ಯ ಶಕ್ತಿ ಇದೆಯಲ್ಲ, ಸಾಕ್ಷಾತ್ ಲಲಿತಾ ಪರಮೇಶ್ವರಿಯ ಕೂತು ಅದನ್ನೆಲ್ಲವನ್ನ ಮಾಡಿಸ್ತಕ್ಕಂಥ, ಅದರಲ್ಲಿ ಎರಡು ಮಾತಿರೋದಿಲ್ಲ. ಅಮ್ಮನವ್ರ ಕೃಪೆ ಅಗಾಧವಾಗಿರ್ತಕ್ಕಂಥದ್ದು. ಯಾರ್ಯಾರ ಕರ್ಮ, ಯಾರ್ಯಾರ ಒಂದು ಶಕ್ತಿ ಹೇಗಿರುತ್ತೋ ಅದರಂತೆ ಅಮ್ಮನವ್ರು ಕೂತು ಅದನ್ನ ಮಾಡಿಸ್ತಾ ಇರ್ತಾರೆ. ಸಾಕ್ಷಾತ್ ಲಲಿತಾ ಪರಮೇಶ್ವರಿ ಲಲಿತಾ ಸಹಸ್ರನಾಮವನ್ನ ಹೇಳುವಾಗ ಇರ್ತಾಳೆ ಅಂತಂದ್ರೆ ಬೇರೊಂದು ಆತಂಕ ಆಗ್ಲಿ ಸಂಶಯ ಆಗ್ಲಿ ಇಟ್ಕೊಳ್ಬಾರ್ದು. ಅಂತಹ ಅದ್ಭುತ ಶಕ್ತಿ ಲಲಿತಾ ಸಹಸ್ರನಾಮದಲ್ಲಿದೆ. antarmana ದಲ್ಲಿ ಅದರ ವೈಭವವನ್ನ ನಾವು ಅಮ್ಮನವರ ಕೃಪೆಯಿಂದ ಹೇಳ್ಕೊಡ್ತಾ ಮಾತಾಡ್ತಾ ಲಲಿತಾ ಸಹಸ್ರನಾಮವನ್ನ ಕಲಿತಾ ಆಕೆಯ ಆಶೀರ್ವಾದಕ್ಕೆ ಒಳಗಾಗ್ಬೇಕು.